ನೇರ ನುಡಿ ದಿವ್ಯ ಉತ್ತರ.
ಓಂ ನಮಃ ಶಿವಾಯ. ಶ್ರೀ ಗುರು ಬಸವಲಿಂಗಾಯ ನಮಃ.
ಸಂಸಾರವೆಂಬುದು ಮಾಯಾ ಬಜಾರ್ ಎನ್ನುತ್ತಾರಲ್ಲ.
ಸಂಸಾರ ಅಂತಕ್ಕಂಥದ್ದು ಅದು ಒಂದು ಮಾಯಾ ಬಜಾರೆ. ಮಾಯೆ ನಮ್ಮನ್ನು ನಮ್ಮ ಈ ಸಂಸಾರದಲ್ಲಿ ಆಟ ಆಡಿಸ್ಕೊಂಡು ಹೋಗುತ್ತೆ. ನಾವು ಒಂದು ಮದುವೆ ಆಗೋದೇ ಒಂದು ಮಾಯೆ. ಆ ಮಾಯೆ ಯಾವ ರೀತಿ ಒಬ್ಬ ಮನುಷ್ಯನನ್ನು ಜೀವನ ಪರ್ಯಂತ ಒಂದು ಹೆಣ್ಣು ಅಥವಾ ಹೆಣ್ಣಿಗೆ ಒಂದು ಗಂಡು ಅನ್ನುವಂತಹ ಕಾಮವಿಕಾರದಲ್ಲಿ ಪ್ರಾರಂಭವಾದಂತಹ ಜೀವನ ಅಥವಾ ವೈವಾಹಿಕ ಜೀವನ ಕೊನೆಗೆ ಯಾವುದರಲ್ಲಿ ಕೊನೆ ಆಗುತ್ತೆ ಅಂತಂದರೆ ಅನೇಕ ಕಷ್ಟ, ನಷ್ಟ, ರೋಗ, ರುಜನ, ಕಾರ್ಪಣ್ಯ ಎಲ್ಲವುದರ ಜೊತೆಗೆ ಸಾಕಪ್ಪ ಸಾಕು, ಈ ಜೀವನ ಸಾಕು, ಇನ್ನು ಈ ಜೀವನ ಬೇಡ ಅಂತ ಅನ್ನಿಸಿ ಕೊನೆ ಉಸಿರೆಳೀತದೆ. ಆದರೆ ನಾವು ಮದುವೆ ಮಾಡಿಕೊಳ್ಳುವಂತಹ ಸಂದರ್ಭದಲ್ಲಿ ಬೇಕು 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 ಅಂತ ಇರ್ತೀವಿ. ಏನು ಬೇಕು? ಮನುಷ್ಯನಿಗೆ ಎಲ್ಲ ಬೇಕು. ಹೆಂಡತಿ ಬೇಕು, ಮಕ್ಕಳು ಬೇಕು, ಹಣ ಬೇಕು, ಆಸ್ತಿ ಬೇಕು, ಮನೆ ಬೇಕು. ಜೊತೆಗೆ ನಮಗಷ್ಟೇ ಅಲ್ಲ, ನಮ್ಮ ಮುಂದಿನ ಮಕ್ಕಳಿಗಾಗುವಷ್ಟು ಬೇಕು, ನಮ್ಮ ಮುಂದಿನ ಮಕ್ಕಳಿಗಲ್ಲ ನಮ್ಮ ಮೊಮ್ಮಕ್ಕಳಿಗಾಗುವಷ್ಟು ಬೇಕು ಅನ್ನುವಂತಹ ಈ ಮಾಯಾ ಕುದುರೆಯನ್ನು ಏರಿ ನಾವು ಹೋಗ್ತಾ ಇರ್ತೀವಿ. ಆಸೆಯ ಗುಲಾಮರಾಗಿ ಆಸೆಗೆ ಕಡಿವಾಣ ಹಾಕದೆ ಹೋಗ್ತಾನೇ ಇರ್ತೀವಿ. ಸಾಕು ಅಂತಕ್ಕಂಥ ಪ್ರಶ್ನೆಯೇ ಇಲ್ಲ ಜೀವನದಲ್ಲಿ. ಸಾಕಪ್ಪ ಅನ್ನುವಂಥ ಪ್ರಶ್ನೆಯೇ ಇಲ್ಲ. ಸಾಕು ಅಂತ ಯಾವಾಗ ಅಂತೀವಿ ಅಂತಂದರೆ, ಈ ಶರೀರ ಯಾವಾಗ ಸಪೋರ್ಟ್ ಮಾಡೋದಿಲ್ಲ, ಈ ಶರೀರಕ್ಕೆ ಅನೇಕ ಕಾಯಿಲೆಗಳು ಬಂದು ಅಂಟ್ಕೊಳ್ತಾವಲ್ಲ, ಆಗ ಜೀವನ ಸಾಕು ಅಂತ ಅನಿಸುತ್ತೆ ಅಷ್ಟೇ. ಆದರೂ ಮನಸ್ಸಲ್ಲಿ ನಂಗೆ ಅನಿಸಲ್ಲ, ಬಾಡಿ ಸಪೋರ್ಟ್ ಮಾಡದೇ ಇದಕ್ಕೋಸ್ಕರ ನಂಗೆ ಅನಿಸುತ್ತೆ. ಆದರೆ ಮನಸ್ಸು ನನಗಿನ್ನೊಂದಷ್ಟು ಆಯಸ್ಸಿದ್ದಿದ್ರೆ, ನನಗಿನ್ನೊಂದಷ್ಟು ಆರೋಗ್ಯ ಇದ್ದಿದ್ದರೆ, ಇನ್ನೊಂದಷ್ಟು ಗಳಿಸ್ತಾ ಇದ್ದೆ ಗಳಿಸ್ತಾ ಇದ್ದೆ. ಆದರೆ ಮನುಷ್ಯ ಒಂದು ಕ್ಷಣನೂ ಕೂಡ ನಾನು ಮಾಡಿ ಇಟ್ಟಿರ್ತಕ್ಕಂಥ ಯಾವುದೇ ಹಣ, ಆಸ್ತಿ ಇದು ಯಾವುದು ನನ್ನದಲ್ಲ, ಇದೆಲ್ಲವೂ ಕೂಡ ಮುಂದೆ ಹುಟ್ಟುವಂಥವ್ರು ಅನುಭವಿಸ್ತಾರೆ. ನಾನು ನಾನು ಗಳಿಸಿದರಲ್ಲಿ ಒಂದು ಹದಿನೈದು ಇಪ್ಪತ್ತು ಪರ್ಸೆಂಟೂ ಕೂಡ ನಾನು ಅನುಭವಿಸೋದಿಲ್ಲ. ನಾನು ಮಾಡ್ತಾ ಇರುವಂಥದ್ದೇ ಒಂದು ಮಾಯೆ. ಮಾಯೆಗೆ ಮರುಳಾಗಿ ನಾನು ದುಡಿತಾ ಇದ್ದೀನಿ ದುಡಿತಾ ಇದ್ದೀನಿ. ಯಾವ ಥರ ದುಡಿತಾ ಇದ್ದೀನಿ ಅಂತಂದರೆ, ನನಗೆ ಒಂದು ದೇವರ ಪೂಜೆ ಮಾಡೋದಕ್ಕೆ ಸಮಯ ಇಲ್ಲ, ದೇವರ ಧ್ಯಾನ ಮಾಡೋದಕ್ಕೆ ಸಮಯ ಇಲ್ಲ, ಶರಣರ ಗೋಷ್ಠಿಗಳಿಗೆ ಹೋಗೋದಕ್ಕೆ ಸಮಯ ಇಲ್ಲ, ಶರಣರ ಚಿಂತನೆ ಮಾಡೋದಕ್ಕೆ, ಶಿವ ಚಿಂತನೆ ಮಾಡೋದಕ್ಕೆ ಸಮಯ ಇಲ್ಲ, ಶಿವ ಭಜನೆ ಮಾಡಲಿಕ್ಕೆ ಸಮಯ ಇಲ್ಲ. ಉತ್ತಮವಾದಂತಹ ಗ್ರಂಥಗಳನ್ನು, ವಚನಗಳನ್ನು ಓದಿ ಒಂದಷ್ಟು ಸಮಯವನ್ನು ಆಧ್ಯಾತ್ಮಿಕಕ್ಕೆ ತೊಡಗಿಸೋದಕ್ಕೆ ಸಮಯ ಇಲ್ಲ. ಬರೀ ಸಮಯ ಇರೋದು ಯಾವುದಕ್ಕೆ ಅಂತಂದರೆ ಮಾಡಿ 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 ಬಿಟ್ಟು ಮುಂದಿನ ಜನಗಳಿಗೆ, ಅಂದರೆ ಮುಂದೆ ಹುಟ್ಟುವಂತಹ ನಮ್ಮ ಮೊಮ್ಮಕ್ಕಳಿಗೆ, ಮಕ್ಕಳಿಗೆ ಮಾಡಿಕೊಳ್ಳುವಂಥದ್ದು ಇದು ಯಾವ ಹಣೆ ಬರ? ಇದು ಮಾಯೆ. ಇದು ಮಾಯೆ. ತನಗಲ್ಲದ್ದನ್ನು ಹಗಲೂ ರಾತ್ರಿ ಮಾಡೋದಿದೆಯಲ್ಲ, ಇದು ಮಾಯೆ. ಮಾಯೆ ಎಂಬುದು ಹೇಗಿರುತ್ತೆ ಅಂತಂದರೆ ಸಾಕು ಅನಿಸ್ಕೊಳ್ಳೋದಿಲ್ಲ. ಸಾಕು ಅನ್ನುವವನೇ ಸಾವುಕಾರ, ಬೇಕು ಎನ್ನುವವನೇ ಬಡವ. ಬೇಕು ಎನ್ನು ಬೇಕು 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 ಅನ್ನೋನು ಯಾವಾಗಲೂ ಎಷ್ಟು ಕೊಟ್ಟರು ಕೂಡ ಬಡವನೇ, ಇನ್ನೂ ಬೇಕು, ಬಡವ ನಾನು, ಇನ್ನೂ ಬೇಕು, ಇನ್ನೂ ಬಡವ. ಏನಪ್ಪ ಕೋಟಿಗಟ್ಟಲೆ ಆಸ್ತಿ ಇರ್ಬೋದು, ಇನ್ನೂ ಬೇಕು. ಬೇಕು ಎನ್ನುವವನು ಬಡವ, ಸಾಕು ಎನ್ನುವವನು ಸಾವುಕಾರ. ಬೇಕು ಎಂಬುದು ಕಾಯಗುಣ, ಬೇಡ ಎಂಬುದು ವೈರಾಗ್ಯ. ಇದ್ದಿದ್ರಲ್ಲೇ ತೃಪ್ತಿ ಪಟ್ಕೊಳ್ತೀನಿ ಅಂತ ಸಾಕು ಅಂತಾನಲ್ಲ, ಅದೇ ವೈರಾಗ್ಯ. ಬೇಕು ಬೇಕು ಅಂತಕ್ಕಂಥದ್ದು ಈ ಶರೀರ ಗುಣ. ಹರಿತರೆ ಶರಣ, ಮರೆತರೆ ಮಾನವ. ಮರೆಯದೆ ಪೂಜಿಸು ಕೂಡಲ ಸಂಗಮ ದೇವನ. ಅರಿತರೆ ನಾವು ಏನಕ್ಕೆ ಬಂದಿದ್ದೀವಿ ಭೂಮಿಯ ಮೇಲೆ, ನಮ್ಮ ಕರ್ತವ್ಯ ಏನು, ನಾವೇನಕ್ಕಿಲ್ಲಿ ಬರೀ ದುಡ್ದು ದುಡ್ದು ತಿಂದು ನಾವೊಂದಷ್ಟು ಮಜಾ ಉಡಾಯಿಸಿ ಒಂದಷ್ಟು ಬ್ಯಾಂಕ್ ಬ್ಯಾಲೆನ್ಸ್ ಮಾಡಿ ಒಂದಷ್ಟು ಆಸ್ತಿಗಳು ಮಾಡಿ ಹೋಗಿ ಬಂದಿದ್ವಾ? ಇಲ್ಲ. ಇವು ಯಾವ ನಮ್ಮ ಕೆಲಸ ಅಲ್ಲ. ನಾವು ಬಂದಿದ್ದದ್ದು ಈ ಭೂಮಿಗೆ ನಮ್ಮ ಹುಟ್ಟು ಸಾವುಗಳಿಂದ ಬಿಡುಗಡೆ ಹೊಂದಿ ಮೋಕ್ಷವನ್ನು ಪಡ್ಕೊಳ್ಳಿಕ್ಕೆ, ಶಿವನನ್ನು ಕಾಣೋದಕ್ಕೆ, ಶಿವಜ್ಞಾನವನ್ನು ಹರಿಯೋದಕ್ಕೆ. ನಾವು ಅದನ್ನು ಬಿಟ್ಟು ಉಳಿದಿದ್ದೆಲ್ಲ ಮಾಡಿದ್ವಿ. ನಮ್ಮ ಸಂಪೂರ್ಣ ಸಮಯವನ್ನು ಗಳಿಕೆಯಲ್ಲೇ ಕಳೆದ್ವಿ. ಆದರೆ ನಮಗೆ ಬೇಕಾಗಿರ್ತಕ್ಕಂಥ ಗಳಿಕೆ ಯಾವುದಿತ್ತು? ನಮಗೆ ಬೇಕಾಗಿರ್ತಕ್ಕಂಥ ಗಳಿಕೆ ಶಿವಜ್ಞಾನ, ಶಿವಾಚಾರ, ಲಿಂಗಾಚಾರ, ಶಿವನ ಗೋಷ್ಠಿ, ಶಿವತತ್ವ. ಅದಕ್ಕೆ ನಮಗೆ ಸಮಯ ಕೊಡಲಿಲ್ಲ. ಇದು ಮಾಯೆ. ಮಾಯೆ ನಮ್ಮನ್ನು ದೇವರ ಕಡೆ ಬಿಡದಂತೆ, ಶರಣರ ಕಡೆ ಬಿಡದಂತೆ, ಪುಣ್ಯ ಕಾರ್ಯಗಳಿಗೆ ನಮ್ಮನ್ನು ತೊಡಗಿಸ್ಕೊಳ್ಳದಂತೆ, ಈ ಜಗದ ಕಣ್ಣಿಗೆ ನಾವು ಹಂಗಿರಬೇಕು, ಹಿಂಗಿರಬೇಕು, ಹಿಂಗಿರಬೇಕು, ಹಂಗಿರಬೇಕು ಅಂತ ತೋರಿಸ್ಕೊಳ್ಳೋದಕ್ಕೋಸ್ಕರ ಮಾಡಿ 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 ಕೊನೆಗೆ ತಾನು ಕಟ್ಟಿದ ಅದ್ಭುತವಾದ ಬಂಗಲೆ, ಒಳ್ಳೆ ಇಟಾಲಿಯನ್ ಮಾರ್ಬಲ್ಸು ಇದೆಲ್ಲ ಹಾಕಿ ಒಂದೇ ಮರದಿಂದ ಕಟ್ಟಿರ್ತಕ್ಕಂಥ ಮರ, ತ್ಯಾಗ ತ್ಯಾಗದ ಮರದಲ್ಲಿ ಕಟ್ಟಿರ್ತಕ್ಕಂಥ ಮನೆ, ಇವೆಲ್ಲವನ್ನು ಬಿಟ್ಟು ಭವ್ಯವಾದ ಮನೆಗಳನ್ನು ಬಿಟ್ಟು ಹಾಸ್ಪಿಟಲ್ ಸಾಯ್ತಾ ಇದ್ದಾರೆ ಜನ ಇವತ್ತು. ಹಾಸ್ಪಿಟ್ಲಲ್ಲಿ ಸತ್ತು ತಾನು ಕಷ್ಟ ಬಿದ್ದು ಕಟ್ಟಿಸಿ ಸಾವಿರಾರು ಜನಗಳನ್ನು ಕರೆಸಿ ಗೃಹಪ್ರವೇಶವನ್ನು ಮಾಡಿ ಅದ್ಧೂರಿಯಾಗಿ ಇನ್ನೊಬ್ಬರ ಕಣ್ಣು ಚುಚ್ಚೋ ರೀತಿಯಲ್ಲಿ ಆ ಗೃಹಪ್ರವೇಶ ಮಾಡಿದ್ನಲ್ಲ, ಆ ಮನೆಗೂ ವಾಪಸ್ ಬರಲ್ಲ, ಹಾಗೆ ಮಶಾಣ ಕೊಟ್ಟೋಗ್ತಾನೆ, ಹಾಗೆ ಮಶಾಣ ಕೊಟ್ಟೋಗ್ತಾನೆ. ಇದು ಮಾಯೆ, ಇದು ಮಾಯೆ. ಅಂದರೆ ಮಾಯೆಯನ್ನು ಮೀರಿದಂಥದ್ದು ಯಾವುದು ಅಂತಂದರೆ ಶಿವಜ್ಞಾನ. ನಮ್ಮನ್ನು ಈ ಭೂಮಿಗೆ ತಂದಂಥವನು ನಮಗೆ ಇಲ್ಲಿ ಉಣ್ಲಿಕ್ಕೆ ಉಡಲಿಕ್ಕೆ ಇಲ್ಲಿ ಸೌಲಭ್ಯಗಳನ್ನು ಮಾಡಿಕೊಟ್ಟವನು. ಅವನ ಬಗ್ಗೆ ನಾವು ಯಾವತ್ತಾದ್ರೂ ಒಂದು ಸ್ವಲ್ಪನಾರು ನೆನಪು ಮಾಡಿದ್ವಾ ಶಿವನನ್ನು, ಅವನನ್ನು ಆರಾಧನೆ ಮಾಡಿದ್ವಾ, ಅವನ್ನ ಭಜನೆ ಮಾಡಿದ್ವಾ, ಅವನಿಗೋಸ್ಕರ ಒಂದಷ್ಟು ನಾವು ಧ್ಯಾನ ಮಾಡಿದ್ವಾ, ಅವನನ್ನು ನಾವು ಸಾಕ್ಷಾತ್ಕಾರ ಮಾಡ್ಕೊಂಡಿದ್ದೀವ? ಇದು ಎಲ್ಲವನ್ನೂ ಆ ಮಾಯೆ ಅನ್ನೋದು ಮರೆಸಿ ಈ ಸಂಸಾರ ಅಂತಕ್ಕಂಥದ್ದು ಒಂದು ಮಾಯಾ ಬಜಾರಾಗಿ ಕೊನೆಗೆ ಒಂದು ದಿನ ಕಣ್ಣು ಮುಚ್ಕೊಂಡು ಹೊರಟೋಗ್ತಾನೆ. ಆದ್ದರಿಂದ ಸಂಸಾರ ಅಂತಕ್ಕಂಥದ್ದು ಮಾಯಾ ಬಜಾರ್. ಯಾವಾಗ ಶಿವನನ್ನು ನೋಡದೆ ಹೋದರೆ, ಶಿವನನ್ನು ನೋಡಿದರೆ ಸಂಸಾರದಲ್ಲಿದ್ದುಕೊಂಡು ಅವನು ಸಂಸಾರಿಯಾಗಿ ಸದ್ಗತಿಯನ್ನು ಕಂಡು ಶಿವನನ್ನು ಕಂಡ್ರೆ ಈ ಸಂಸಾರ ಅಂತಕ್ಕಂಥದ್ದು ಇದೆಯಲ್ಲ, ಇದು ಸ್ವರ್ಗನೇ.
ಮನೋವಿಕಾರಕ್ಕೆ ಕಾರಣವೇನು?
ಮನೋವಿಕಾರಕ್ಕೆ ಕಾರಣ ನಮ್ಮ ಸಂಸ್ಕಾರ. ನಾವು ಹಿಂದಿನ ಜನ್ಮದಲ್ಲಿ ಮಾಡಿರುವಂತಹ ಸಂಸ್ಕಾರಗಳು ಕೂಡ ಅದರ ಆಧಾರದ ಮೇಲೆ ನಮಗೆ ದೇಹ ಸಿಗುತ್ತೆ, ತಂದೆ ತಾಯಿ ಸಿಗ್ತಾರೆ, ಪರಿಸರ ಸಿಗುತ್ತೆ. ಈ ಎಲ್ಲ ಬಂಧು ಬಾಂಧವರು ನಾವು ಹಿಂದಿನ ಜನ್ಮದಲ್ಲಿ ಮಾಡಿರ್ತಕ್ಕಂಥ ಒಳ್ಳೆಯ ಕೆಲಸ ಮತ್ತು ಕೆಟ್ಟ ಕೆಲಸಗಳ ಆಧಾರದ ಮೇಲೆ ನಮಗೆ ಹೀಗೆ ಜನ್ಮ ಸಿಗುತ್ತೆ. ಆ ಜನ್ಮದಲ್ಲಿ ನಾವು ಹಿಂದೆ ಕೆಟ್ಟದ್ದು ಮಾಡಿದರೆ ತನುವಿಕಾರ ಉಂಟಾಗುತ್ತೆ, ಮನೋವಿಕಾರ ಉಂಟಾಗುತ್ತೆ. ಯಾಕೆಂದರೆ ಒಳ್ಳೆ ಪರಿಸರದಲ್ಲಿ ನಾವು ಹುಟ್ಟಿರೋದಿಲ್ಲ, ಒಳ್ಳೆ ತಂದೆ ತಾಯಿಗಳ ಆಯ್ಕೆ ಆಗಿರೋದಿಲ್ಲ. ಕಾರಣ ನಮ್ಮ ಹಿಂದಿನ ಜನ್ಮದ ಪಾಪಕರ್ಮಗಳು.
ಆ ಪಾಪಕರ್ಮಗಳು ನಮಗೆ ತನುವಿಕಾರವನ್ನು ಉಂಟು ಮಾಡಿ ಮನೋವಿಕಾರವನ್ನು ಉಂಟು ಮಾಡ್ತವೆ. ಈ ತನುವಿನಲ್ಲಿ ಸಂಚಿತ ಕರ್ಮ, ಪ್ರಾರಬ್ಧ ಕರ್ಮ, ಆಗಾಮಿ ಕರ್ಮ ಅಂತಕ್ಕಂಥ ಮೂರು ಪಾಪಗಳ ಗಂಟನ್ನು ಹೊತ್ಕೊಂಡು ಈ ಶರೀರ ಬಂದಿದೆ. ಮೂರು ಪಾಪಗಳ ಗಂಟು ಜೊತೆಗೆ ಆತ್ಮ ಇದೆಯಲ್ಲ, ಆತ್ಮಕ್ಕೆ ಕಾರ್ಮಿಕ ಮಲ, ಮಾಯಾಮಲ, ಹಣವಮಲ ಅಂತಕ್ಕಂಥ ಮೂರು ದೋಷಗಳು ಆತ್ಮದಿಂದಲೂ ಬಂದಿರ್ತವೆ. ಈ ಕಡೆ ಆತ್ಮದ ದೋಷಗಳಿದ್ದಾವೆ, ಈ ಕಡೆ ಈ ಶರೀರದ ಈ ತನುವಿನ ದೋಷಗಳು ಇದ್ದಾವೆ. ಈ ಎರಡೂ ದೋಷಗಳನ್ನು ಕಟ್ಟಿಕೊಂಡು ಈ ಜಗತ್ತಿನಲ್ಲಿ ಸಂಸಾರ ಅಂತಕ್ಕಂಥ ಮಾಯಾ ದೋಣಿ, ಆ ದೋಣಿ, ಆ ಮಾಯಾ ದೋಣಿಯ ಮೇಲೆ ನಾವು ಹೊರಟಿದ್ದೀವಿ. ಈ ಹೊರಟಿರ್ತಕ್ಕಂಥ ಈ ಸಂದರ್ಭದಲ್ಲಿ ನಮ್ಮನ್ನು ರಕ್ಷಣೆ ಯಾರು ಮಾಡಬೇಕು? ರಕ್ಷಣೆ ನಮಗೆ ಶಿವನನ್ನು ಬಿಟ್ಟು, ಆ ನಿರಾಕಾರ ಶಿವನನ್ನು ಬಿಟ್ಟು ಬೇರೆ ಯಾರೂ ನಮಗೆ ರಕ್ಷಣೆ ಮಾಡಲಿಕ್ಕೆ ಆಗೋದಿಲ್ಲ. ಕಾರಣ, ನಾವು ಹಿಂದಿನ ಜನ್ಮದಲ್ಲಿ ಏನು ಪಾಪ ಮಾಡಿದ್ದೀವಿ ಅನ್ನೋವಂಥದ್ದು ಲೆಕ್ಕ ಇರೋದು ಅವನ ಹತ್ರನೇ. ಅಥವಾ ಈ ಜನ್ಮದಲ್ಲಿ ನಾವು ಏನು ಪಾಪ ಮಾಡಿದ್ದೀವಿ ಆ ಲೆಕ್ಕ ಇರೋದು ಕೂಡ ಅವನ ಹತ್ರನೇ. ಲೆಕ್ಕದ ಪುಸ್ತಕ ಯಾರ ಹತ್ರ ಇದೆಯೋ, ಯಾರು ತೀರ್ಪುಗಾರನಾಗಿದ್ದಾನೋ ಅವನು ಮಾತ್ರ ಅದನ್ನು ಬದಲಾವಣೆ ಮಾಡಬಲ್ಲ. ಅವನ ಬಿಟ್ಟು ಈ ಜಗದಲ್ಲಿ ಇನ್ನು ಯಾರ ಕೈಲೂ ಕೂಡ ನಮ್ಮನ್ನು ಉದ್ಧಾರ ಮಾಡಲಿಕ್ಕೆ, ನಮ್ಮ ತಪ್ಪನ್ನು ಕ್ಷಮಿಸಲಿಕ್ಕೆ ಸಾಧ್ಯ ಇಲ್ಲ. ಕಾರಣ, ನಾವು ಆ ಶಿವನನ್ನೇ, ಯಾರು ನಮಗೆ ಭೂಮಿಯ ಮೇಲೆ ತಂದನಲ್ಲ ಆ ನಿರಾಕಾರ ಶಿವ, ಆ ಶಿವನನ್ನೇ ಹಿಡ್ಕೊಳ್ಬೇಕೇ ಹೊರತು ಇನ್ಯಾರ ಕೈನಲ್ಲೂ ಆಗೋದಿಲ್ಲ. ನಾವು ಈ ಜಗತ್ತಲ್ಲಿ ಎಷ್ಟು ಮುಳುಗೋಗಿದ್ದೀವಿ ಅಂತಂದರೆ, ನಮ್ಮ ಒಬ್ಬರು ಶರಣರು ಹೇಳ್ತಾರೆ, ತನುವಿಕಾರ ಮನೋವಿಕಾರ ಇದರಿಂದ ಜನನ ಮರಣ ಸ್ಥಿತಿ ಕಾರಣವಾಗಿತ್ತು. ಆ ಶಿವನು ಒನ್ನು ತೋರಿದ ಜಗಕ್ಕೆ, ಮಣ್ಣು ತೋರಿದ ಈ ಜಗದ ಕಣ್ಣಿಗೆ, ಹಿನ್ನ ಹೆಣ್ಣನ್ನು ತೋರಿದ ಈ ಜಗದ ಕಣ್ಣಿಗೆ. ಗಂಡು ಹೆಣ್ಣಿಗೆ ಮಾಯ, ಹೆಣ್ಣು ಗಂಡಿಗೆ ಮಾಯೆ. ಇದರ ಜೊತೆ ಜೊತೆಗೆ ತನ್ನ ತನ್ನನ್ನು ಮರೆಸಿದ ಪರಮಾತ್ಮ ಅಂತಂದರೆ ಈ ಪರಮಾತ್ಮನನ್ನೇ ಈ ಮಾಯೆ ಮರೆತು ಹೋಗೋ ಥರ ಮಾಡಿಬಿಡ್ತದೆ. ಈ ಭೂಮಿನ ಸೃಷ್ಟಿ ಮಾಡಿ, ಇದೆಲ್ಲವನ್ನು ಸೃಷ್ಟಿ ಮಾಡಿ, ಹೆಣ್ಣು ಹೊನ್ನು ಮಣ್ಣು ಇದೆಲ್ಲವನ್ನು ನಮ್ಮ ಮುಂದೆ ಹಾಕಿಬಿಟ್ಟ.
ನಮಗೆ ಜನ್ಮನೂ ಕೊಟ್ಟುಬಿಟ್ಟ, ತನುವಿಕಾರನೂ ಇದೆ ನಮಗೆ, ಮನೋವಿಕಾರನೂ ಇದೆ. ಇದೆಲ್ಲ ಮುಂದೆ ಇಟ್ಬಿಟ್ಟ. ಹೇಗೆ ಒಂದು ಒಳ್ಳೆಯದು ಕೆಟ್ಟದ್ದು ಗೊತ್ತಿಲ್ಲದಲೇ ನೋಡಿದ್ದೆಲ್ಲ ಮೇಯುವಂತಹ ಒಂದು ಹಸು ಇರ್ತದಲ್ಲ, ಆ ರೀತಿ ತಂದು ನಮ್ಮ ಮುಂದೆ ಇವೆಲ್ಲ ಹಾಕ್ಬಿಟ್ಟ ದೇವರು. ಆ ಹಸು ಹಸುರು ಕಂಡ ತಕ್ಷಣ ಮೇಯಬೇಕು ಅಂತದೇ ಹೊರತು ನನಗೆ ವಿರೋಧವಾಗಿರ್ತಕ್ಕಂಥ ಆಹಾರ ಯಾವುದು, ಒಳ್ಳೇದು ಯಾವುದು, ಕೆಟ್ಟದಾವುದು ಅದು ಗೊತ್ತಾಗಲ್ಲ. ಅದು ಪಶು. ಆ ಪಶುಗಳ ಮುಂದೆ ಈ ವಿಷಯಗಳನ್ನು ಪರಮಾತ್ಮ ಹಾಕಿಬಿಟ್ಟ ಶಿವ. ಆದರೆ ಪಶುಪತಿಯಾಗಿರ್ತಕ್ಕಂಥ ಶಿವ ಅವನು ಮಾತ್ರ ರಕ್ಷಣೆ ಮಾಡಬೇಕು ನಮ್ಮನ್ನು. ಇಲ್ಲ ಅಂತಂದರೆ ನಾವು ಪಶುಗಳ ಥರ ಎಲ್ಲ ವಿಷಯಾದಿಗಳನ್ನು ನಾವು ಅನುಭವಿಸೇ ಬಿಡ್ತೀವಿ, ಎಲ್ಲ ಮನೋವಿಕಾರ ಮಾಡ್ಕೊಂಡು ಬಿಡ್ತೀವಿ, ತನುವಿಕಾರ ಮಾಡ್ಕೊಂಡು ಬಿಡ್ತೀವಿ. ಇಷ್ಟೆಲ್ಲವನ್ನು ಮಾಡಿ ಈ ಜಗವನ್ನು, ಈ ಜಗತ್ತನ್ನು ಸಂಸಾರಕ್ಕೆ ಒಪ್ಪಿಸಿಬಿಡ್ತಾನೆ. ಈ ಜಗತ್ತೇ ಒಂದು ಸಂಸಾರ. ಜಗತ್ತಿನಲ್ಲಿರ್ತಕ್ಕಂಥ ಎಲ್ಲರೂ ಸಂಸಾರ ಅಂತಕ್ಕಂಥ ಭವಸಾಗರದಲ್ಲಿ, ಆ ಸಂಸಾರ ಅಂತಕ್ಕಂಥ ಭವಸಾಗರದಲ್ಲಿ ತೇಲಿ ಮುಳುಗಿ ಮುಳುಗಿ ತೇಲಿ, ತೇಲಲಿಯದು ಗುಂಡು ಮುಳುಗಲಿಯದು ಬೆಂಡು, ಇಂತಪ್ಪ ಸಂಸಾರ ಅಂತ ಶರಣರು ಹೇಳ್ತಾರೆ. ಅದರೊಳಗೆ ತೇಲಿ ಮುಳುಗಿ ತೇಲಿ ಮುಳುಗಿ ಕೊನೆಗೊಂದು ದಿನ ಮುಕ್ತಿ ಇಲ್ದಲೆ ಹೋಗಿಬಿಡ್ತೀವಿ. ಇಷ್ಟು ಈ ಜಗಕ್ಕೆ ಸಂಸಾರವೆಂಬ ಸಾಗರದಲ್ಲಿ ಜಗತ್ತನ್ನು ಮುಳುಗಿಸಿ ನಮ್ಮ ಈ ಶಿವನು ಕಾಣದೆ ಉಪಾಯದಲ್ಲಿ ಓಡಿ ಹೋಗವನೇ ಅಂತ ಹೇಳ್ತಾರೆ ನಮ್ಮ ಶರಣರು. ಯಾರ ಕಣ್ಣಿಗೂ ಕಾಣದಲ್ಲೇ ಉಪಾಯದಿಂದ ತಪ್ಪಿಸ್ಕೊಂಬಿಟ್ಟಿದ್ದಾನೆ. ಹಾಗೆ ನಾವು ಈ ಮಾಯೆಯಿಂದ ಈಚೆ ಬಂದು ನಮ್ಮ ನಿಜವಾದಂಥ ದೇವರು ಯಾರು, ನಾವು ಯಾರನ್ನು ನಾವು ನಂಬಿಕೊಂಡ್ರೆ, ಯಾರನ್ನು ನಾವು ಹಿಡ್ಕೊಂಡ್ರೆ ಈ ಮಾಯೆಯಿಂದ ಈಚೆ ಬರ್ಬೋದು, ಈ ತನುವಿಕಾರದಿಂದ, ಈ ಮನೋವಿಕಾರದಿಂದ ನಾವು ಈಚೆ ಬರ್ಬೋದು, ಯಾರನ್ನು ಹಿಡ್ಕೊಂಡ್ರೆ ನಾವು ಹುಟ್ಟು ಸಾವುಗಳಿಂದ ಈಚೆ ಬರ್ಬೋದು, ಯಾವ ದೇವರನ್ನು ಹಿಡ್ಕೊಂಡ್ರೆ ನಾವು ಸ್ವರ್ಗವನ್ನು ಪಡ್ಕೊಳ್ಬಹುದು, ಮುಕ್ತಿಯನ್ನು ಪಡ್ಕೊಳ್ಬೋದು. ಇದು ನಮ್ಮ ಜೀವನದ ಪರಮ ಉದ್ದೇಶ. ಆದ್ದರಿಂದ ನಾವು ಮನೋವಿಕಾರಕ್ಕೆ, ತನುವಿಕಾರಕ್ಕೆ ಎಲ್ಲೂ ಕೂಡ ಅವಕಾಶ ಕೊಡದಂತೆ ನಾವು ಶಿವನ ನೆನಪಲ್ಲಿ ಶಿವನಿಗೆ ನಾವು ಮೊರೆ ಹೋಗಿ ಶರಣಾದರೆ ನಾವು ಖಂಡಿತವಾಗ್ಲೂ ನಾವು ಜಯಶೀಲರಾಗ್ತೀವಿ.
ನಾವು ನೆನೆಸಿದಾಗ ದೇವರು ಬರುತ್ತಾನಾ?
ನಾವು ನೆನೆಸಿದಾಗ ದೇವರು ಬರುತ್ತಾನ?
ಖಂಡಿತ ಬರ್ತಾನೆ. ಯಾಕೆ ಅಂತಂದರೆ ನಾವು ದೇವರ ಸನ್ನಿಧಾನದಲ್ಲೇ ಇದ್ದೀವಿ. ದೇವರು ನಿರ್ಮಿ ನಿರ್ಮಿಸಿದಿರ್ತಕ್ಕಂಥ ಈ ಜಗತ್ತಲ್ಲೇ ಇದ್ದೀವಿ. ದೇವರು ನಿರ್ಮಾಣ ಮಾಡಿರ್ತಕ್ಕಂಥ ಈ ಬ್ರಹ್ಮಾಂಡದಲ್ಲೇ ಇದ್ದೀವಿ. ದೇವರನ್ನು ಬಿಟ್ಟು ಈ ಜಗತ್ತಲ್ಲಿ ಏನೂ ಇಲ್ಲ. ಆ ಶಿವ ಈ ಜಗತ್ತಲ್ಲಿರ್ತಕ್ಕಂಥ ಎಷ್ಟು ಜೀವರಾಶಿಗಳಿದ್ದಾವೋ ಅಷ್ಟೂ ಜೀವರಾಶಿಗಳ ಚಲನ ವಲನಗಳನ್ನು ಗಮನಿಸ್ತಾನೆ. ನಾವು ಹಾಡಿದ ಮಾತು, ಮಾಡಿದ ಕೆಲಸ, ನೋಡಿದ ನೋಟ ಎಲ್ಲವನ್ನು ಕೂಡ ಅವನು ಬಲ್ಲವನಾಗಿರ್ತಾನೆ. ನಮ್ಮ ಮನಸ್ಸಿನಲ್ಲಿ ನಾವು ಅಂದುಕೊಳ್ಳುವುದೂ ಸಹ ಆ ಶಿವನಿಗೆ ಗೊತ್ತಾಗುತ್ತೆ. ಆ ನಿರಾಕಾರ ಶಿವ ಶಿವಲೋಕದಲ್ಲಿದ್ದುಕೊಂಡು ಇಡೀ ಬ್ರಹ್ಮಾಂಡವನ್ನೇ ವ್ಯಾಪಿಸಿದ್ದಾನೆ. ಹೇಗೆ ಒಂದು ಸೂರ್ಯ ನಮ್ಮಿಂದ ಎಷ್ಟೋ ಕೋಟಿ ಕೋಟಿ ಮೈಲಿ ದೂರದಲ್ಲಿದ್ರೂ ಕೂಡ ಅವನ ಬೆಳಕು ಇಡೀ ಭೂಮಂಡಲವನ್ನೇ ಆವರಿಸಿದೆ, ಇಡೀ ಭೂಮಂಡಲವನ್ನೇ ಬೆಳಗುತ್ತೆ. ದೇವರಿಟ್ಟಿರ್ತಕ್ಕಂಥ ಒಂದು ಸೂರ್ಯನಿಗೆ, ಅಂದರೆ ಶಿವನು ಇಟ್ಟಿರ್ತಕ್ಕಂಥ ಒಂದು ಸೂರ್ಯನಿಗೆ ಅಷ್ಟು ಬೆಳಕು, ಅಷ್ಟು ಪ್ರಭಾವ ಇರುವಾಗ ಅಂತಹ ಕೋಟಿ ಕೋಟಿ ಸೂರ್ಯನ ಇಟ್ಟಿರ್ತಕ್ಕಂಥ ಆ ಶಿವನ ಪ್ರಭೆ ಹೆಂಗಿರುತ್ತೆ, ಆ ಶಿವನ ನಿಲುವು ಹೆಂಗಿರ್ತದೆ, ಅವನ ನೋಟ, ಅವನ ದೃಷ್ಟಿ ಹೆಂಗಿರ್ತದೆ, ಇದು ನಮ್ಮ ಅಲ್ಪ ಬುದ್ಧಿಗೆ ನಿಲುಕದಂತಹ ಜ್ಞಾನ. ಪರಮಾತ್ಮನು ಎಲ್ಲರನ್ನೂ ಗಮನಿಸ್ತಾ ಇದ್ದಾನೆ ಅಂತಕ್ಕಂಥ ಭಯ ಎಲ್ಲರಲ್ಲೂ ಇರಬೇಕು. ನಂಬಿ ಕರೆದರೆ ಓ ಎನ್ನನೇ ಶಿವನು ಅಂತಾರೆ ನಮ್ಮ ಶರಣರು. ನಂಬದೇ ಕೆಡ್ತಾರೆ ಜನ. ನಮ್ಮನ್ನು ನೋಡೋನೊಬ್ಬ ಇದ್ದಾನೆ, ನಮ್ಮ ಆತ್ಮದ ತಂದೆ ಒಬ್ಬ ಇದ್ದಾನೆ, ಈ ಶರೀರ ಅವನು ಕೊಟ್ಟ ಪ್ರಸಾದ, ಈ ಭೂಮಿ ಅವನು ಕೊಟ್ಟ ಪ್ರಸಾದ, ನಾವು ಪ್ರತಿನಿತ್ಯ ಸೇವನೆ ಮಾಡ್ತಕ್ಕಂಥ ಆಹಾರ ಅವನು ಕೊಟ್ಟ ಪ್ರಸಾದ, ನಾವು ಅನುಭವಿಸ್ತಾ ಇರ್ತಕ್ಕಂಥ ಎಲ್ಲ ಸೌಲಭ್ಯಗಳು ಸವಲತ್ತುಗಳು ಅವನು ಕೊಟ್ಟ ಪ್ರಸಾದ ಅನ್ನುವಂತಹ ನಿಜವಾದಂತಹ ಜ್ಞಾನದಲ್ಲಿ ಯಾರಿರ್ತಾರೋ ಅವರಿಗೆ ಹೆಜ್ಜೆ ಹೆಜ್ಜೆಗೂ ಸಂದರ್ಭ ಸಂದರ್ಭಕ್ಕೂ ಕೂಡ ಪರಮಾತ್ಮ ಅವರ ಜೊತೆನಲ್ಲಿ ಮಾತಾಡ್ತಾ ಇರ್ತಾನೆ. ದೇವರ ಜೊತೆ ಮಾತಾಡುವಂಥದ್ದು ದೊಡ್ಡ ವಿಚಾರ ಅಲ್ಲ. ನಿಮ್ಮ ಜೊತೆಯಲ್ಲೂ ಕೂಡ, ಎಲ್ಲರ ಜೊತೆಯಲ್ಲೂ ಕೂಡ ದೇವರು ಯಾವಾಗಲೂ ಮಾತಾಡ್ತಾನೆ ಇರ್ತಾರೆ. ಆದರೆ ನಮಗೆ ಗೊತ್ತಾಗೋಲ್ಲ.
ನಾವು ಅಂದ್ಕೊಳ್ತೀವಿ ನೋಡ್ರಿ ಕೆಲವು ಸಲ, ನಾನು ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ ನನಗೆ ಗೊತ್ತೇ ಇರಲಿಲ್ಲ, ನಾನು ಇಷ್ಟು ಚೆನ್ನಾಗಿ ನಾನು ಅವ್ರಿಗೆ ಗೈಡ್ ಮಾಡ್ತೀನಿ ಅಂತ ನನಗೆ ಗೊತ್ತಿರಲೇ ಇಲ್ಲ, ಈ ಕೆಲಸವನ್ನು ಇಷ್ಟು ಚೆನ್ನಾಗಿ ಮುಗಿಸ್ತೀನಿ ಅಂತ ನನಗೆ ಗೊತ್ತಿರಲೇ ಇಲ್ಲ, ನಾನು ಎಕ್ಸಾಮ್ನಲ್ಲಿ ಇಷ್ಟು ಮಾರ್ಕ್ಸ್ ತೊಗೋತೀನಿ ಅಂತ ಗೊತ್ತಿರಲೇ ಇಲ್ಲ ಅಂತ ಅಂದಾಗ ದೇವರನ್ನು ನೆನಪಲ್ಲೇ ಕಡು, ದೇವರೇ ನಾನು ಎಂಬತ್ತು ಪರ್ಸೆಂಟ್ ತೊಗೋಬೇಕು ಅಂತ ಎಲ್ಲೋ ಒಂದು ಕಡೆ ನಾವು ಅಂದ್ಕೊಂಡಿರ್ತೀವಿ. ದೇವರೇ ನಾನು ಈ ಕೆಲಸವನ್ನು ಪ್ರಾರಂಭ ಮಾಡ್ತಾಯಿದ್ದೀನಿ, ಇದಕ್ಕೆ ನೀನೇ ನಿಲ್ಲಬೇಕು, ನೀನೇ ಸಹಾಯ ಮಾಡಬೇಕು ಅಂತ ಪ್ರಾರ್ಥನೆ ಮಾಡೋ ಕೆಲಸ ಸ್ಟಾರ್ಟ್ ಮಾಡಿರ್ತೀವಿ. ಇನ್ನೊಬ್ಬರ ಜೊತೆ ಏನೋ ಒಂದು ವಾದ ವಿವಾದ ಮಾಡುವಾಗ ದೇವರೇ ನೀನು ನನ್ನ ಕಡೆ ನಿಲ್ಲು, ನಾನು ಅವ್ರ ಹತ್ರ ಮಾತಾಡ್ತೀನಿ ಅಂತ ಹೇಳಿ ದೇವರನ್ನು ನೆನಪು ಮಾಡಿ ನಾವು ಪ್ರಾರಂಭ ಮಾಡಿರ್ತೀವಿ. ಆದ್ದರಿಂದ ನಮಗೆ ಅರಿವಿಲ್ಲದೆ, ನಮಗೆ ನಿರೀಕ್ಷೆ ಮೀರಿ ನಾವು ಅಲ್ಲೇನು ಸಾಧನೆ ಮಾಡಿರ್ತೀವಲ್ಲ, ಅದು ದೇವರ ಮಾತು. ದೇವರು ನಮ್ಮನ್ನು ಯಾವಾಗ ಅವನ್ನ ನೆನೆಸಿದ್ವೋ ಅವನ ಇರುವಿಕೆಯನ್ನು ಅಲ್ಲಿ ತೋರಿಸ್ತಾ, ನೀನು ನಾನು ಕರೆದೆ, ನಾನಿಲ್ಲಿ ಬಂದಿದ್ದೀನಿ, ಅದು ನಮಗೆ ಗೊತ್ತಿಲ್ಲದಲೇ ಹೇಳ್ತೀವಿ. ಅಯ್ಯೋ ನಾನು ಈ ಕೆಲಸ ಇಷ್ಟು ಚೆನ್ನಾಗಿ ಮಾಡ್ತೀನಿ ಅಂತ ಗೊತ್ತಿರಲಿಲ್ಲ. ಅದು ಪೂರ್ವದಲ್ಲಿ ಆ ಕೆಲಸ ಮಾಡೋಕ್ಕೆ ಪೂರ್ವ ಪೂರ್ವದಲ್ಲಿ ದೇವರನ್ನು ಸ್ಮರಣೆ ಮಾಡೇ ಮಾಡಿರ್ತಾರೆ. ದೇವರೇ ನನಗೇನು ಗೊತ್ತಿಲ್ಲಪ್ಪ, ಈ ಕೆಲಸ ಪ್ರಾರಂಭ ಮಾಡ್ತೀನಿ, ನನಗೆ ಯಶಸ್ಸನ್ನು ಕೊಡು ಅಂತ ಹೇಳೇ ಪ್ರಾರಂಭ ಮಾಡಿರ್ತಾರೆ. ಯಾವಾಗ ಆ ಯಶಸ್ಸನ್ನು ಕೊಡು ಅಂತ ಹೇಳಿ ಸ್ಮರಣೆ ಮಾಡಿ ಪ್ರಾರಂಭ ಮಾಡಿದ್ರೋ ಅಲ್ಲಿ ದೇವರು ಪ್ರಕಟಣೆ ಆದ, ಅಲ್ಲಿ ಅವ್ರ ಬೆಂಬಲಕ್ಕೆ ನಿಂತ. ಹಾಗೆ ಪ್ರತಿಯೊಬ್ಬರೂ ಕರೆದ್ರೆ ಪ್ರತಿಯೊಬ್ಬರ ಮನಸ್ಸಿನಲ್ಲೂ ಕೂಡ ಪ್ರತಿಯೊಂದು ಕೆಲಸದಲ್ಲಿ ಕಾರ್ಯದಲ್ಲಿ ಎಲ್ಲೆಲ್ಲೂ ಅಂತಂದ್ರೆ ಅಲ್ಲಿ ಯಾರು ಅವನನ್ನು ಸ್ಮರಣೆ ಮಾಡ್ತಾರೆ, ಶಿವನನ್ನು ಸ್ಮರಣೆ ಮಾಡ್ತಾರೆ, ಅಲ್ಲಿ ಪರಮಾತ್ಮ ಪ್ರಕಟಣೆ ಆಗೇ ಆಗ್ತಾನೆ. ಅದಕ್ಕೆ ನಮ್ಮ ಅಲ್ಲಮ ಪ್ರಭುಗಳು ತುಂಬ ಚೆನ್ನಾಗಿ ಹೇಳ್ತಾರೆ ಒಂದು ವಚನದಲ್ಲಿ, ದೇವರು ಹೆಂಗೆ ಪ್ರಕಟಣೆ ಆಗ್ತಾನೆ ಅಂತಂದರೆ, ನೆಲದ ಮರೆಯ ನಿಧಾನದಂತೆ, ಮುಗಿಲ ಮರೆಯ ಮಿಂಚಿನಂತೆ, ಬಯಲ ಮರೆಯಲ್ಲಡಗಿದ ಮರೀಚೆಯಂತೆ, ಕಂಗಳ ಮರೆಯಲ್ಲಿ ಅಡಗಿದ ಬೆಳಕಿನಂತೆ ಗುಹೇಶ್ವರ ನಿಮ್ಮ ನಿಲುವು. ಪರಮಾತ್ಮ ಹೆಂಗಿದ್ದಾನೆ ಅಂತಂದರೆ ನೆಲದ ಮರೆಯ ನಿಧಾನದಂತೆ. ನೋಡ್ರಿ, ಈ ಭೂಮಿನಲ್ಲಿ ನೆಲ ಅಂದರೆ ಭೂಮಿ, ಈ ಭೂಮಿ ಒಳಗಡೆ ಎಂಥ ಸಂಪತ್ತು ಅಡಗಿದೆ. ಇಲ್ಲಿ ನಿಧಾನ ಅಂತಂದರೆ ಸಂಪತ್ತು, ನೆಲದ ಮರೆಯಲ್ಲಿ ಅಡಗಿರುವಂತಹ ಈ ಭೂಮಿ ಒಳಗಡೆ ಅಡಗಿರ್ತಕ್ಕಂಥ ನಿಧಾನ, ನಿಧಾನ ಅಂದರೆ ಸಂಪತ್ತು. ಏನೆಲ್ಲ ಸಂಪತ್ತಿದೆ? ಪೆಟ್ರೋಲ್ ಇದೆ, ಡೀಸೆಲ್ ಇದೆ, ಕಬ್ಬಿಣ ಇದೆ, ಚಿನ್ನ ಇದೆ, ಬೆಳ್ಳಿ ಇದೆ, ರಸಾಯನ ಪದಾರ್ಥಗಳಿದ್ದಾವೆ, ರಾಸಾಯನಿಕ ಪದಾರ್ಥಗಳು. ಇನ್ನು ನಾವು ಏನೇನು ನಾವು ಉಪಯೋಗಿಸ್ತಾ ಇದ್ದೀವೋ ಎಲ್ಲವೂ ಭೂಮಿ ಒಳಗಡೆ ಇದೆ. ಬೆಂಕಿ ಇದೆ, ಭೂಮಿ ಒಳಗಡೆ ಬೆಂಕಿ ಇರೋದ್ರಿಂದಲೇ ನಾವು ಬದುಕಿರುವಂಥದ್ದು. ಭೂಮಿ ಒಳಗಡೆ ನೀರಿದೆ. ಎಂತೆಂಥ ಖನಿಜ ಸಂಪತ್ತನ್ನು ನಾವು ಭೂಮಿಯಿಂದ ಪಡಿತಾ ಇದ್ದೀವಿ. ಆದರೆ ಅದು ನಮಗೆ ಕಣ್ಣಿಗೆ ಕಾಣಿಸ್ತದ? ಬೇಕು ಅಂದಾಗ ನಾವು ತೊಗೊತೀವಿ ಅದನ್ನು.
ಅದು ಹಿಂದೆ ತೆರೆದಿಟ್ಟಿಲ್ಲ. ಭೂಮಿಯೊಳಗಡೆ ಇರ್ತಕ್ಕಂಥ ಆ ನಿಧಿ, ಆ ಸಂಪತ್ತು ತೆಗೆದಿಟ್ಟಿಲ್ಲ. ನಾವು ಬೇಕು ಅಂತ ಹುಡುಕೊಂಡು ಹೋದಾಗ ಸಿಗುತ್ತೆ. ಅದೇ ರೀತಿ ಮುಗಿಲ ಮರೆಯ ಮಿಂಚಿನಂತೆ, ಮುಗಿಲಲ್ಲಿ ಮೋಡದ ಮಧ್ಯದಲ್ಲಿ ಮಿಂಚು ಬರ್ತದೆ, ಯಾವಾಗಲೂ ಕಾಣಿಸುತ್ತೆ ನಮಗೆ. ಯಾವಾಗ ಪ್ರಕಟಣೆ ಆಗಬೇಕೋ, ಯಾವಾಗ ತಾವು ತೋರಿಸ್ಕೋಬೇಕೋ ಆಗ ಮುಗಿಲಲ್ಲಿ ಮಿಂಚು ಕಾಣಿಸ್ಕೊಳ್ತದೆ. ಬಯಲ ಮರೆಯಲ್ಲಿ ಅಡಗಿದ ಮರೀಚೆಯಂತೆ. ಈ ಒಂದು ಬಯಲಿರ್ತದೆ, ಆ ಬಯಲಿನಲ್ಲಿ ನಾವು ದೂರದಿಂದ ನೋಡಿದಾಗ ಅಲ್ಲಿ ನೀರು ನಿಂತಂಗೆ ಕಾಣಿಸ್ತದೆ. ಆದರೆ ಹತ್ತಿರಕ್ಕೆ ಹೋದರೆ ಅಲ್ಲಿ ನೀರಿರುವುದಿಲ್ಲ. ಈ ಬಯಲ ಮರೆಯ ಈ ಮರೀಚೆಯಂತೆ ಕಂಗಳ ಕೊನೆಯಲ್ಲಿ ಅಡಗಿದ ಬೆಳಕಿನಂತೆ ಪ್ರತಿಯೊಬ್ಬರ ಕಣ್ಣಲ್ಲೂ ಕೂಡ ಬೆಳಕಿದೆ, ಪ್ರತಿಯೊಬ್ಬರ ಕಣ್ಣಲ್ಲೂ ಕಾಂತಿ ಇದೆ. ಆ ಕಾಂತಿ ಯಾವುದಪ್ಪ ಅಂತಂದರೆ ಒಳಗಡೆ ನಮ್ಮ ಆತ್ಮ ಇದೆ, ಆತ್ಮ ಬೆಳಕಿನ ರೂಪದಲ್ಲಿದೆ. ಆ ಬೆಳಕಿನ ಆ ಕಿರಣ ನಮ್ಮ ಕಣ್ಣು ಮುಖಾಂತರ ನೋಡ್ತಾ ಇದೆ. ಆ ಆತ್ಮ ನಮ್ಮ ಕಣ್ಣು ಮುಖಾಂತರ ನೋಡ್ತಾ ಇರೋದ್ರಿಂದ ಆತ್ಮದ ಕಣ್ಣಿದು, ಆತ್ಮದ ಕಣ್ಣಾಗಿರೋದ್ರಿಂದ ಆತ್ಮ ಈ ಕಣ್ಣು ಮುಖಾಂತರ ನೋಡ್ತಾ ಇರೋದ್ರಿಂದ ಆ ಬೆಳಕು ಯಾವಾಗಲೂ ಕೂಡ ಕಣ್ಣಲ್ಲಿ ಇರ್ತದೆ. ಹೀಗೆ ಪರಮಾತ್ಮನು ಎಲ್ಲ ಕಡೆ ಇದ್ದಾನೆ, ಇಲ್ಲದಂತೆ. ಯಾವಾಗ ಅವಶ್ಯಕತೆ ಬೀಳ್ತದೆ ಆವಾಗ ಅವನು ಪ್ರಕಟಣೆ ಆಗ್ತಾನೆ ಎಂಬುದಾಗಿ ಅಲ್ಲಮ ಪ್ರಭುಗಳು ದೇವರ ಇರುವಿಕೆ ಅಂದರೆ ಶಿವನ ಇರುವಿಕೆ ಯಾವ ಯಾವಾಗ ಅವನು ಪ್ರಕಟಣೆ ಆಗಬೇಕು ಅಂತ ಇರ್ತದೋ ಆವಾಗ ಪ್ರಕಟಣೆ ಆಗುವುದನ್ನು ಈ ರೀತಿ ಉದಾಹರಣೆ ಕೊಟ್ಕೊಂಡು ಹೇಳ್ಕೊಂಡು ಹೋಗ್ತಾರೆ. ಇನ್ನೊಂದು ವಚನದಲ್ಲಿ BASAVANNA ನವರು ಹೇಳ್ತಾರೆ, ಕಲ್ಲೊಳಗೆ ಹೊನ್ನುಂಟು, ಮರದೊಳಗೆ ಅಗ್ನಿಯುಂಟು, ಹಾಲೊಳಗೆ ತುಪ್ಪ ಉಂಟು, ಅಂತರ್ಯಾಮಿಯಾಗಿ ಶಿವನಿಹನು, ಅಂತರ್ಯಾಮಿಯಲ್ಲಿ ಶಿವನಿಹನು. ಇದೇನು ಕಾರಣ? ಕತ್ತಲೆ ಕಾಣಲು ಬಾರದು, ತೋರಬಲ್ಲ ಗುರು ಸುಳಿಯನು ಕೂಡಲ ಸಂಗಮದೇವ. ಪರಮಾತ್ಮ ಪ್ರಕಟಣೆ ಆಗ್ತಾನೆ. ಹೆಂಗಿದ್ದಾನೆ ಅಂತಂದರೆ ಕಲ್ಲೊಳಗಡೆ ಚಿನ್ನ ಇದೆ, ನೋಡ್ಲಿಕ್ಕೆ ಬರುತ್ತಾ? ಅದನ್ನು ಒಡೆದು ಅದಕ್ಕೊಂದಷ್ಟು ಸಂಸ್ಕಾರ ಕೊಟ್ಟು ನೋಡಿದಾಗ ಗೊತ್ತಾಗುತ್ತೆ ಕಲ್ಲೊಳಗಡೆ ಹೊನ್ನುಂಟು, ಚಿನ್ನ ಇದೆ. ಮರದೊಳಗಡೆ ಅಗ್ನಿಯುಂಟು, ಮರದೊಳಗೆ ಅಗ್ನಿಯುಂಟು. ನೋಡಿ, ಬೇಸಿಗೆ ಕಾಲದಲ್ಲಿ ಒಂದು ಮರ ಇನ್ನೊಂದು ಮರನ ಕಾಡಿನಲ್ಲಿ ಉಜ್ಜಾಡಿದಾಗ ಅಲ್ಲಿ ಬೆಂಕಿ ಉತ್ಪತ್ತಿಯಾಗುತ್ತೆ, ಅಲ್ಲಿ ಕಾಡ್ಗಿಚ್ಚು ಸ್ಟಾರ್ಟ್ ಆಗುತ್ತೆ. ಮರದೊಳಗಡೆ ಅಗ್ನಿಯುಂಟು, ಹಾಲೊಳಗಡೆ ತುಪ್ಪ ಉಂಟು.
ನಮಗೆ ಕಾಣಿಸ್ತದ? ಹಾಲೊಳಗಡೆ ತುಪ್ಪ ಇರೋದು ಮೇಲ್ನೋಟಕ್ಕೆ ನಮಗೆ ಕಾಣಿಸ್ತದ? ಹಾಲೊಳಗಡೆ ತುಪ್ಪ ಇದೆ, ಮೊಸರಿದೆ, ಮಜ್ಜಿಗೆ ಇದೆ, ಬೆಣ್ಣೆನೂ ಇದೆ. ಮೇಲ್ನೋಟಕ್ಕೆ ಕಾಣಿಸ್ತದ? ಕಾಣಿಸಲ್ಲ. ಕಾಣಿಸಲ್ಲ ಅಂತ ಹೇಳ್ಬಿಟ್ಟು ಇಲ್ಲ ಅಂತ ಹೇಳಲಿಕ್ಕಾಗುತ್ತಾ? ಆಗೋದಿಲ್ಲ. ಹಾಗೇನೇ ಅಂತರ್ಯಾಮಿಯಾಗಿ ಶಿವನಿಹನು. ಎಲ್ಲ ಹೊರಗಡೆ ಒಳಗಡೆ ಅವನು ಶಿವನ ಪ್ರಭಾವ ಎಲ್ಲ ಕಡೆ ತುಂಬಿದೆ. ಆ ಶಿವಪ್ರಭೆ ಎಲ್ಲ ಕಡೆ ತುಂಬಿದೆ. ಆದರೆ ಮತ್ತೆ ಕಾಣಿಸ್ತಾ ಇಲ್ವಲ್ಲ, ಇದೇನು ಕಾರಣ? ಕಾಣಲು ಬಾರದು. ಮತ್ತೆ ಏನಿದು ಎಲ್ಲ ಹೇಳ್ತೀರಾ ನೀವು, ಎಲ್ಲಿದೆ ಎಲ್ಲಿದೆ ಅಂತಂದರೆ, ತೋರಬಲ್ಲ ಗುರು ಸುಳಿಯನು. ಆ ಶಿವನ ಜ್ಞಾನವನ್ನು ಯಾರು ತಿಳಿಸುವಂತಹ ಗುರುಗಳು ನಮಗೆ ಸಿಕ್ಕಿಲ್ಲ. ಆ ಗುರುಗಳು ಸಿಕ್ಕಿದರೆ ನಮಗೆ ಕಲ್ಲೊಳಗಡೆ ಇರ್ತಕ್ಕಂಥ ಹೊನ್ನನ್ನು ತೋರಿಸ್ತಾರೆ, ಮರದೊಳಗಡೆ ಇರ್ತಕ್ಕಂಥ ಅಗ್ನಿನೂ ತೋರಿಸ್ತಾರೆ, ಹಾಲೊಳಗಡೆ ಇರ್ತಕ್ಕಂಥ ತುಪ್ಪನೂ ತೋರಿಸ್ತಾರೆ, ಅಂತರ್ಯಾಮಿಯಾಗಿರ್ತಕ್ಕಂಥ ಶಿವನನ್ನು ತೋರಿಸ್ತಾರೆ. ಇಲ್ಲಿ ಒಳಗಡೆ ಇರ್ತಕ್ಕಂಥ ಕತ್ತಲಿದೆಯಲ್ಲ, ಆ ಕತ್ತಲನ್ನು ಓಡಿಸಿ ನಮ್ಮ ಒಳಗಡೆ ಬೆಳಕನ್ನು, ಶಿವ ಬೆಳಕನ್ನು ತುಂಬುವಂತಹ ಗುರುಗಳು ಬೇಕಲ್ಲ ಅಂತ ಹೇಳಿ ನಮ್ಮ ಬಸವಣ್ಣವರು ಹೇಳ್ತಾರೆ. ಹೀಗೆ ನಾವು ಶಿವನನ್ನು ನೆನೆದರೆ ಅವನು ಖಂಡಿತವಾಗಿ ಪ್ರಕಟಣೆ ಆಗ್ತಾನೆ. ಅವನು ಎಲ್ಲರ ಜೊತೆ ಮಾತಾಡಲಿಕ್ಕೆ ರೆಡಿ ಇದ್ದಾನೆ. ನಾವೇ ರೆಡಿ ಇಲ್ಲ ಅವನ ಜೊತೆ ಮಾತಾಡೋದಕ್ಕೆ.